ನೇರವಾಗಿ ಹಿಂಗೆ ಹಿಡ್ಕೊಂಡು ಬಂದ ಅಷ್ಟೇ ತಣ್ಣಗಾಗ್ತದೆ ನೀರು. ಅದು ಶಕ್ತಿ ಇದ್ರಿ, ಸುಮ್ಮನೆ ಅಲ್ಲ, ಫುಲ್ ತಣ್ಣಗಾಗ್ತದೆ.
ಫುಲ್ ಕೋಲ್ಡ್ ಆಗಿ.
ಬೇಕಾದ ವಿಷಯ ಹಾಕ್ರಿ ನೀವು, ನಾವೇ ಅಂಜಿ ಹಾಕಂಗಿಲ್ಲ ಹಂಗ. ಮತ್ತೆ ಏನಾರ ಅತಿ ಆಟ ಕಂಡ ಹಾಕಿದ್ರೆ ಏನಾರ ಫರಕ್ ಆದ್ರೆ ಏನು ವ್ಯತ್ಯಾಸ ಏನು, ನಮಗೊಂದು ದ್ರೋಹ ಬರಬಾರ್ದು ಅಂತ ತಿಳ್ಕೊಂಡು ನಿಮ್ಮ ಕೈಯಾಗ ಹಿಡ್ಲಿಕ್ಕೆ ಗ್ಲಾಸ್ ಕೊಟ್ಟ ಹಾಕ್ತೇವೆ ನಾವು.
ಈಗ ನಾವು ಈಗ ನೀರು ಎಷ್ಟು ಪ್ರಮಾಣ
ಕೈಯಾಗ ಉಗ ಉಗ ಹಾಳು ಕೈಯಾಗ ಹಿಡ್ಲಿ ಅಷ್ಟು ಬಿಸಿ ಇರೋದು ಕೈಯಾಗ ಹಿಡ್ಲಿಕ್ಕೆ ಬರಲ್ಲ ನಿಮ್ಗೆ. ಬಟ್ಟೆ ತೊಗೊಂಡು ಹಿಡ್ಕೊಂಡು ಮ್ಯಾಲೆ ಹಾಕ್ಬೇಕಾಗ್ತದೆ ನಾವು. ನಾವು ಇದು ಬಟ್ಟೆ ಮುಟ್ಕೊಂಡಾಗ ಸ್ವಲ್ಪ ಸಾಫ್ಟ್ ಹತ್ತದ, ಇದು ಊರು ಮುಟ್ಕೊಂಡಾಗ ಹಾರ್ಡ್ ತೋರ್ಸ್ ಸ್ವಲ್ಪ. ಹ್ಯಾಂಗೆ ಬಟ್ಟೆಗೂ ಊರು ವ್ಯತ್ಯಾಸ ತೋರ್ತದೆ, ಅದೇ ಬಟ್ಟೆ ಊರಿಗೆ ಕೂಡ ಅಷ್ಟೇ ವ್ಯತ್ಯಾಸನ ತೋರ್ತದೆ ಅಷ್ಟು.
ಮೂರ್ತಿಗಳು.
ವಿಶೇಷವಾಗಿ ಶಾಲಿಗ್ರಾಮ ಶಿಲ ಲಕ್ಷ್ಮೀ ನಾರಾಯಣ ಅಂತ ಬದರಿಗೆ ಒಂದಿಷ್ಟು ಪುಣ್ಯ ಬರ್ತದೆ, ಬರೀ ದರ್ಶನ ಮಾಡಿಕೊಂಡು ಪುಣ್ಯ ಬರ್ತಕ್ಕಂಥದ್ದು ಒಂದು ವೈಶಿಷ್ಟ್ಯತೆ ಇದೆ.
ಹ್ಮ್
ಒಂದೇ ಶಿಲೆಯೊಳಗೆ ಶಾಲಿಗ್ರಾಮ ಶಿಲ ಅತಿ ಪ್ರಸನ್ನ ನಗುಮುಖವಾಗಿರ್ತಕ್ಕಂಥದ್ದಾಗಿದೆ. ಪ್ರಸನ್ನ ಅಗದಿ ನಗುಮುಖ ಇರ್ತದೆ. ಬೆಳಗ್ಗೆ 8, ಆಮೇಲೆ ಸಂಜೆ ಬೆಳಗ್ಗೆ 8ರಿಂದ ರಾತ್ರಿ 8 ಗಂಟೆವರೆಗೆ ಮಧ್ಯಮವಾಗಿರ್ತದೆ ಮಧ್ಯಾಹ್ನದ. ಆಮೇಲೆ ರಾತ್ರಿ 9 ಗಂಟೆಯಿಂದ ಎಕ್ದಮ್ ಮತ್ತೆ ನಶಿಗೆ 4 ಉಗ್ರಲ್ಲಿ ಸ್ಟಾರ್ಟ್ ಆಗ್ತದೆ. ನಮ್ಮ ಕಣ್ಣು ದಿಟ್ಟಿಸಿ ನೋಡೋದ ಗಾಂಭೀರ್ಯ ಹೆಂಗೆ ಹೆಚ್ಚಾಗ್ತದೆ, ತನ್ನ ತಾನೇ ಹೆಚ್ಚಾಗತಕ್ಕಂಥ ಒಂದು ಈ ಮೂರ್ತಿಯೊಳಗೆ ಶಕ್ತಿ ಏನಪ್ಪ ಅಂತಂದ್ರೆ ಕುದಿಯತಕ್ಕಂಥ ಬಿಸಿನೀರವನ್ನು 100 ಡಿಗ್ರಿ ಸೆಂಟಿಗ್ರೇಡ್ ಇರತಕ್ಕಂಥ ನೀರವನ್ನು ತಲೆ ಮೇಲೆ ಹಾಕಿದ್ರೆ ನಾಭಿಂದ ಕೆಳಗೆ ಬರುವಷ್ಟು ನೀರು ತಣ್ಣಗಾಗ್ತದೆ, ಆಗುವುದಿಲ್ಲ.
ಇದು ಒಂದೇ ಕಡೆ ಇದೆ ಭಾರತ್ನಾಗ ಇದು ಒಂದೇ.
ಇಲ್ಲಿ ಮಾರ್ಗಶಿಷ್ಯ ಮಾಸ ದಿವಸ ಪೂರ್ಣ ಸಂಧಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಚೆನ್ನಕ್ಕೆ ಮಾಸ ನಿಯಾಮಕವಾಗಿರ್ತಕ್ಕಂಥದ್ದು ಮಾರ್ಗಶಿಷ್ಯ ಮಾಸ ಕೇಶವ, ಸುಂದರವಾಗಿದ್ದ ಪ್ರತಿಮೆಗೆ ಚೆನ್ನಕೇಶವ ಅಂತ ಈ ಮೂರ್ತಿಯನ್ನ ನಾಮಕರಣ ಮಾಡಿದರು. ಆದ ಮೂರ್ತಿಯ ಲಕ್ಷಣ ಇದಕ್ಕೇನಿದೆ, ವಾಸುದೇವ ಮೂರ್ತಿ ವಿಗ್ರಹ ಲಕ್ಷಣ ಆಗಿರ್ತಕ್ಕಂಥಾಗಿದೆ. ನಮ್ಮ ಮಧ್ವಾಚಾರ್ಯರು ತಂತ್ರಸಾರೊಳಗ 24 ನಾಮಗಳಿಗೆ ಭಗವಂತ ನಾಮಗಳು, ಆರಾರು ನಾಮಗಳಿಗೆ ಶಂಖಚಕ್ರ ವ್ಯತ್ಯಾಸ ತಿಳಿಸಿದ್ದಾರೆ. ತಿರುಪತಿಗದ ವೆಂಕಟರಮಣ ಬಲಕ್ಕೆ ಚಕ್ರ ಎಡಕ್ಕೆ ಶಂಖ, ಆವಾಗ ಅಲ್ಲಿ ಪದ್ಮ ನಾಳ ಈ ಥರ ವ್ಯತ್ಯಾಸವನ್ನು ತೋರಿಸಿದ್ದಾರೆ, ಪದ್ಮ ಗದ ವ್ಯತ್ಯಾಸ ತೋರಿಸಿದ್ದಾರೆ.
ಹ್ಮ್
ಇಲ್ಲಿ ವಾಸುದೇವ ಮೂರ್ತಿ ರೂಪಿ ಲಕ್ಷಣ ಒಳಗ ಬಲಕ್ಕೆ ಶಂಖ ಇದೆ, ಎಡಕ್ಕೆ ಚಕ್ರ ಇದೆ, ಎಡಕ್ಕೆ ಗದ ಇದೆ, ಬಲಕ್ಕೆ ಶಂಖದ ಕೆಳಗೆ ಪದ್ಮ ಇದೆ. ಇಲ್ಲಿ 4 ಕೈಗಿರತಕ್ಕಂಥದ್ದು, 4 ಇರತಕ್ಕಂಥದ್ದು ಇದೆ. ಆಮೇಲೆ ಮೇಲ್ಗಡೆ ಇರತಕ್ಕಂಥ 10 ದಶಾವತಾರ, ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ರಾಘವ, ರಾಮ, ಪರಶುರಾಮ, ಬುದ್ಧ, ಕಲ್ಕಿ ಅಂತೇಳಿ ಇಲ್ಲಿ ಮೇಲೆ 10 ದಶಾವತಾರಗಳು. ಪರಿಮಾಂತ ಪರಿವಾರ ಶ್ರೀದೇವಿ, ಭೂದೇವಿ, ದುರ್ಗಾದೇವಿ, ಮೂಲತಃ ವಾಯು ಭೀಮಾನ ಮೂಲತಃ ವಾಯುದೇವ ಪ್ರಥಮ ಇದೆ, ಆಮೇಲೆ ಭಾರತೀ ದೇವಿ ಮತ್ತು ಗರುಡದೇವರು. ಪರಿಮಾಂತ ಪರಿವಾರ ಸಮೇತವಾಗಿರತಕ್ಕಂಥದ್ದು ಒಂದು ವೈಶಿಷ್ಟ್ಯತೆ. ಇನ್ನೊಂದು ವೈಶಿಷ್ಟ್ಯತೆ ಏನಪ್ಪ, ನಮಗೆಲ್ಲ ಅನಿಷ್ಟಗಳ ಪರಿಹಾರ ಆಗಬೇಕಾಗಿತ್ತಂದ್ರೆ, ಆರೋಗ್ಯವಾಗಿ ಬರಬೇಕಾಗಿತ್ತಂದ್ರೆ, ಎಲ್ಲ ವಿಶೇಷ ಜ್ಞಾನ ಭಕ್ತಿ ಬರಬೇಕಾಗಿತ್ತಂದ್ರೆ ಒಂದು ನರಸಿಂಹರ ಉಪಾಸನೆ ಮಾಡ್ರಿ ಅಂತ ಹೇಳ್ತಾರೆ. ಒಂದು ನರಸಿಂಹರ ಉಪಾಸನೆ ಮಾಡಿದ್ರೆ ಎಷ್ಟೋ ನಮಗೆ ಅನುಗ್ರಹ ಆಗ್ತದೆ. ಇಲ್ಲಿ ಮೊನ್ನೆ ಸೂಕ್ತ ಪ್ರಕಾರ ನಮಗೆ ಏನಪ್ಪ 14 ನರಸಿಂಹದೇವರ ಸನ್ನಿಧಾನ ಇದೆ. ಶಂಕದ ಮೇಲೆ ಇರತಕ್ಕಂಥದ್ದು ಒಂದು ನರಸಿಂಹ ಮುಖ, ಆಮೇಲೆ ಕಿರೀಟದ ಮೇಲೆ, ಚಕ್ರದ ಮೇಲೆ, ಮೇಲೆ ಪೀಠ ದಶಾವತಾರ ನರಸಿಂಹಮುಖ, ಮೇಲೆ ಪ್ರಧಾನವಾಗಿ ನರಸಿಂಹಮುಖ, ಅಲ್ಲಿ ಇರ್ತಕ್ಕಂಥ ಈಗ ಬಲಗಡೆಯಿಂದ 2 ನರಸಿಂಹಮುಖ, ಎಡಗಡೆ ನರಸಿಂಹಮುಖ 2, ಆಮೇಲೆ ಹಿಂಗೆ ಪಂಕದ ಮೇಲೆ ಇರತಕ್ಕಂಥ ಕೆಳಗಡೆ ಪಾದತನೂ 14 ನರಸಿಂಹ ಸನ್ನಿಧಾನ ಒಂದು ವೈಶಿಷ್ಟ್ಯತೆವಾಗಿದೆ. ಇನ್ನೊಂದು ವೈಶಿಷ್ಟ್ಯತೆ ಏನಪ್ಪ ಅಂತಂದ್ರೆ ಕುದಿಯತಕ್ಕಂಥ ಬಿಸಿನೀರವನ್ನು 100 ಡಿಗ್ರಿ ಸೆಂಟಿಗ್ರೇಡ್ ಇರತಕ್ಕಂಥ ನೀರವನ್ನು ತಲೆ ಮೇಲೆ ಹಾಕಿದ್ರೆ ನಾಭಿಂದ ಕೆಳಗೆ ಬರುವಷ್ಟು ನೀರು ತಣ್ಣಗಾಗ್ತದೆ, ಪೂರ್ಣ ತಣ್ಣಗಾಗ್ತದೆ.
ಹ್ಮ್ ಪೂರ ತಣ್ಣಗಾಯ್ತು.
ಫ್ರಾಕ್ಷನ್ ಸೆಕೆಂಡದಲ್ಲಿ ಕುದಿಯತಕ್ಕಂಥ ನೀರು ತಣ್ಣಗೆ ಹಾಕಂದ್ರೆ ಮೂರ್ತಿ ವೈಶಿಷ್ಟ್ಯತೆ ಅಂದ್ರೆ ಭಗವಂತನ ಕೆಳಗೆ ಗಂಗಾ ಸನ್ನಿಧಾನ ಇದೆ ಅಂತ ಹೇಳ್ತಾರೆ, ಪುರಾಣದಾಗ ಬರ್ತದೆ. ಆ ಗಂಗಾ ಸನ್ನಿಧಾನ ನೋಡ್ಲಿಕ್ಕೆ ಪ್ರತ್ಯಕ್ಷ ನಮ್ಗೆ ಸಿಗ್ತದೆ ಇಲ್ಲಿ.
ಈ ಮೂರ್ತಿ ಅಂದರೆ ವಿಶೇಷವಾಗಿರ್ತಕ್ಕಂಥ ವೈಶಿಷ್ಟ್ಯತೆ. ಪ್ರತಿಯೊಂದು ತಂತ್ರಸಾದ ಕೊಟ್ಟಿರ್ತಕ್ಕಂಥ ಲಕ್ಷಣಗಳು ಕೊಟ್ಟಿದ್ದಾರೆ. ಕೇಶವ ಲಕ್ಷಣ ಹಂಗೆ, ಮಾಧವ ಲಕ್ಷಣ ಹಂಗೆ, ಗೋವಿಂದ ಲಕ್ಷಣ ಹಂಗೆ ಅಂತ ಆ ವಾಸುದೇವ ಲಕ್ಷಣ ಅಂತ ಏನಿದ್ದಾರೆ, ತಂತ್ರಸಾದ ಪ್ರತಿಯೊಂದು ಲಕ್ಷಣ ಕೂಡ ಇದೆ. ಅಂದ್ರೆ ಓವರ್ ಮೆಜರ್ಮೆಂಟ್ ನೋಡಿದ್ದಾರೆ, ಓವರ್ ಇಷ್ಟೇ ಇರಬೇಕು, ಬಟ್ ಇಷ್ಟೇ ಇರಬೇಕು, ಇದ್ರ ಮೇಲೆ ಶ್ರೀವತ್ಸ ಚಿಹ್ನೆ ಇರಬೇಕು, ಕೇಯೂರ ಹಾರ ಇರಬೇಕು, ಮತ್ತು ಯಜ್ಞೋಪವೀತ, ಮತ್ತು ಡಾಬ, ರಕ್ತ ಖಚಿತ ಆಭರಣವನ್ನು ಧರಿಸಿಕೊಂಡು ಬಂದಿರತಕ್ಕಂಥದ್ದು ಪ್ರತಿಮೆಯಾಗಿದೆ. ಈ ಮಧ್ಯ ಬೆರಳಿಗೆ ಉಂಗುರ ಬಿಟ್ಟು ಎಲ್ಲ ನಾಲ್ಕು ರಿಂಗ್ಸ್ ಇರಬೇಕು. ಅವೆಲ್ಲ ಏನು ತಂತ್ರಸಾದ ಕೊಟ್ಟಿದ್ದಾರೆ ಪ್ರತಿಯೊಂದು.
ಆಲ್ರೆಡಿ ಎಲ್ಲನೂ ಅದು
ಅಷ್ಟು ಆಭರಣವನ್ನು ಧರಿಸಿಕೊಂಡು ಬಂದಿರತಕ್ಕಂಥ ಪ್ರತಿಮೆನೇ ಆಗಿದೆ. ಈಗೇನು ಅಲಂಕಾರ ಮಾಡೋ ಅವಶ್ಯಕತೆಯೇ ಇಲ್ಲ. ವಿಶ್ವರೂಪದಲ್ಲೆಲ್ಲ ಅಷ್ಟು ಅಲಂಕಾರ ಮಾಡಿ ಭಗವಂತನ ಧ್ರುವರಾಜವನ್ನು ಉಪಾಸನೆ ಮಾಡಿ ಪೂಜೆ ಮಾಡಿ ಕೊಟ್ಟಿರ್ತಕ್ಕಂಥದ್ದಾಗಿದೆ. ಆದರೂ ಈಗ ನಮ್ಗೆ ಇದಕ್ಕಿರ್ತಕ್ಕಂಥ ಈಗ ನಾವು ಅಲಂಕಾರ ಮಾಡಬೇಕು, ಮಡಿ ಉಡಿಸ್ಬೇಕು, ಪೀತಾಂಬರ ಉಡಿಸ್ಬೇಕು ಅಂತಂದರೆ ಪೀತಾಂಬರ ಮಡಿ ಉಡಿಸ್ಲಿಕ್ಕೂ ಎಲ್ಲವೂ ಕೂಡ ಅಡ್ವಾನ್ಸ್ ಟೆಕ್ನಾಲಜಿ ಪ್ರಕಾರ ಹೆಂಗಿರ್ತದೆ ಪ್ರತಿಯೊಂದು ಕೂಡ ಅಲಂಕಾರ ಮಾಡ್ಲಿಕ್ಕೆ ಬರ್ತದೆ. ನಮ್ಮಲ್ಲಿ ಅಲಂಕಾರ ಮಾಡಲಿಕ್ಕೆ ವಸ್ತು ಇರಂಗಿಲ್ಲ, ಆದ್ರೆ ಅಲ್ಲೆಲ್ಲ ಮಾಡಲಿಕ್ಕೆ ಅನುಕೂಲತೆ ಇರ್ತದೆ. ಇಷ್ಟು ಒಂದು ಮೂರ್ತಿಯ ವೈಶಿಷ್ಟ್ಯತೆ. ಇನ್ನೊಂದು ವೈಶಿಷ್ಟ್ಯತೆ ಏನಪ್ಪ ಅಂತಂದ್ರೆ ದಿನಕ್ಕೆ 3 ಟೈಮ್ ಲಕ್ಷಣ ತಾನಂತಾನೆ ಬೆಳಗಿನ ಜಾವ 4 ಗಂಟೆಯಿಂದ ಬೆಳಗ್ಗೆ 8 ಗಂಟೆವರೆಗೂ ಅಗದಿ ಪ್ರಸನ್ನ ನಗುಮುಖವಾಗಿರ್ತಕ್ಕಂಥದ್ದಾಗಿದೆ. ಪ್ರಸನ್ನ ಅಗದಿ ನಗುಮುಖ ಇರ್ತದೆ. ಬೆಳಗ್ಗೆ ಸಂಜೆ ಬೆಳಗ್ಗೆ 8ರಿಂದ ರಾತ್ರಿ 8 ಗಂಟೆವರೆಗೆ ಮಧ್ಯಮವಾಗಿರ್ತದೆ ಮಧ್ಯಾಹ್ನದ. ಆಮೇಲೆ ರಾತ್ರಿ 9 ಗಂಟೆಯಿಂದ ಎಕ್ದಮ್ ಮತ್ತೆ ನಶಿಗೆ 4 ಉಗ್ರಲ್ಲಿ ಸ್ಟಾರ್ಟ್ ಆಗ್ತದೆ. ನಮ್ಮ ಕಣ್ಣು ದಿಟ್ಟಿಸಿ ನೋಡಿದಾಗ ಗಾಂಭೀರ್ಯ ಹೆಂಗೆ ಹೆಚ್ಚಾಗ್ತದೆ, ತನ್ನ ತಾನೇ ಹೆಚ್ಚಾಗತಕ್ಕಂಥ ಒಂದು ಈ ಮೂರ್ತಿಯೊಳಗೆ ಶಕ್ತಿ ಇದೆ. ಅದಕ್ಕೆ ಧ್ರುವರಾಜ ಉಪಾಸನೆ ಮಾಡಿರ್ತಕ್ಕಂಥ ಧ್ರುವಕರಾಜಿತ ಅಗಸ್ತ್ಯ ಋಷಿಗಳ ಪೂಜಿತ ಕಂಚೀವರಾದ ಸನ್ನಿಧಿತ ವಿದ್ಯಾನಿಧಿ ಪ್ರತಿಷ್ಠಾಪಿತ ಚನ್ನಕೇಶಿ ವಿಜೇತೆ ಅಂಥೇಳಿ 1438ರಲ್ಲಿ ಅದು ವಿದ್ಯಾನಿಧಿಗಳು ಪ್ರತಿಷ್ಠಾಪನೆ ಮಾಡಿ ಶೇಷಾದ್ರಿ ಸಂತಾನ ಬಗ್ಗೆ ಅನುಗ್ರಹವನ್ನು ಕೂಡ ಮಾಡಿ ಇದು ಆದ್ಯ ಪರಂಪರೆ ಒಳಗೆ ಬಂದಿರತಕ್ಕಂಥದ್ದು. ಅಂದರೆ ಕೃಷ್ಣ ದ್ವೈಪಾನಾಚಾರ್ಯ ಕೂಡ ಅವರು ಇದೇ ಪೂಜೆಯನ್ನು ಎಲ್ಲ ಮಾಡಿಕೊಂಡು ನೋಡಿರ್ತಕ್ಕಂಥ ನಮ್ಮ ಅರ್ಚಕರ ಪರಿವಾರದಲ್ಲಾಗಲಿ ಇನ್ನು ಬೇರೆ ಭಕ್ತರಿಗಾಗಲಿ ಸಂತಾನ ಸಂತಾನ ಆಗಿದೆ, ನೌಕರಿ ಸಿಗಲ್ಲ ನೌಕರಿ ಸಿಕ್ಕಿದೆ, ಎಲ್ಲವೂ ಸಮೃದ್ಧವಾಗಿ ದೇವರು ಯಾರ ಇಷ್ಟಾರ್ಥವನ್ನು ಬೇಡಿಕೊಂಡು ತಮ್ಮ ಕಷ್ಟವನ್ನು ಬೇಡಿಕೊಂಡು ಭಗವಂತ ಬೇಡ್ಕೋತಾರೆ, ಅವರು ವರ್ಷದೊಳಗೆ ಅವರಿಗೆ ಅನುಗ್ರಹವನ್ನು ಸಂಪೂರ್ಣವಾಗಿ ಭಗವಂತ ಮಾಡ್ತಾರೆ. ಆ ಒಂದು ವೈಶಿಷ್ಟ್ಯತೆ ಇದೆ. ಯಾಕಂದ್ರೆ ಪರಿವಾರ ಸಮೇತ ಇದೆ. ಮೇಲೆ ದಶಾವತಾರ, 14 ನರಸಿಂಹ ಸನ್ನಿಧಾನ, ಶ್ರೀದೇವಿ ಭೂದಿ ದುರ್ಗಾದಿ ಮೂಲತ ವಾಯುದೇವರು, ಭಾರತೀ ದೇವಿ, ಗರುಡದೇವರು, ವಿಶೇಷವಾಗಿ ಶಾಲಿಗ್ರಾಮ ಶಿಲಾ. ಲಕ್ಷ್ಮೀ ನಾರಾಯಣ ಅಂತ ಬದರಿಗೆ ಹೋದಷ್ಟು ಪುಣ್ಯ ಬರ್ತದೆ, ಬರೀ ದರ್ಶನ ಮಾಡಿಕೊಂಡು ಪುಣ್ಯ ಬರ್ತಕ್ಕಂಥದ್ದು ಒಂದು ವೈಶಿಷ್ಟ್ಯತೆ ಇದೆ. ಒಂದೇ ಶಿಲೆಯೊಳಗೆ ಶಾಲಿಗ್ರಾಮ ಶಿಲಾ.
ಈ ಶಾಲಿಗ್ರಾಮ ಶಿಲೆಗಳು ಎಲ್ಲೆಲ್ಲವ್ರಿ ನಿಮ್ಗೆ ಗೊತ್ತಿದೆ?
ಶಾಲಿಗ್ರಾಮ ಶಿಲೆಗಳು ಬೇರೆ ಬೇರೆ ಕಡೆ ಇದೆ. ಆದ್ರೆ ಈ ವೈಶಿಷ್ಟ್ಯ ಒಂದು ಇದು ಇರಬೇಕು, ಮತ್ತೆ ಮೂರ್ತಿ ಇರತಕ್ಕಂಥ ಒಂದು ಶಕ್ತಿ ಇದೆ ಅಲ್ಲಿ. ಈ ಬೇಲೂರಲ್ಲಿ ಚನ್ನಕೇಶವ ಇದ್ದಾನೆ, ಕಲ್ಲಿಂದ ಕೆತ್ತಿರ್ತಕ್ಕಂಥ ಶಿಲೆ, ಅದು ಜಕಣಾಚಾರ್ಯ ಕೆತ್ತನೆ. ಇದು ಇರತಕ್ಕಂಥ ದಕ್ಷಿಣ ನಾರಾಯಣ ತಕ್ಕಂಥ ಸ್ವಯಂ ಇರತಕ್ಕಂಥದ್ದು ಧ್ರುವರಾಜ ಉಪಾಸ ಮಾಡಿ ಪೂಜೆ ಮಾಡತಕ್ಕಂಥ ಪ್ರತಿಮೆ ಇದು ತ್ರೇತಾಯುಗದಾಗ. ತ್ರೇತಾಯುಗ ಧ್ರುವರಾಜ ಪೂಜೆ ಮಾಡಿ ಮುಂದೆ 36,000 ವರ್ಷಗಟ್ಟಲೆ ಧ್ರುವರಾಜವನ್ನು ಪೂಜೆ ಮಾಡ್ದ. ಆ ಧ್ರುವರಾಜ ಪೂಜೆ ಮಾಡಿದಾಗ ಮುಂದೆ ಅಗಸ್ತ್ಯಗಳು ಪೂಜೆ ಮಾಡಿದ್ರು. ಅಗಸ್ತ್ಯ ಎಷ್ಟೋ ದಿವಸ ಕಾಲ ಪೂಜೆ ಮಾಡಿ ನಮ್ಮಲ್ಲಿ ಭೂಗತವಾಗಿ ಮಾಡಿ ಹೋಗಿದ್ದಾರೆ ಅಂದರೆ ಲಕ್ಷ ಲಕ್ಷ ವರ್ಷ ಆಯ್ತು. ತ್ರೇತಾಯುಗ ದ್ವಾಪರ ಕಲಿಯುಗ ನಡೆದಿದೆ. ಇದು ಪ್ರತಿಷ್ಠಾಪನೆ ಮಾಡಿ 578 ಇಯರ್ಸ್ ಆಯ್ತು ಈಗ ಸದ್ಯ ಪ್ರೆಸೆಂಟ್ ಪ್ರತಿಷ್ಠಾಪನೆ ಮಾಡೋದು ಇದು. ಅಂದ್ರೆ ಅಷ್ಟು ಅಷ್ಟು
ಮುಂಚೆ ಎಷ್ಟು ವರ್ಷ ಇತ್ತು ಗೊತ್ತಿಲ್ಲ?
ಅದೇ ತ್ರೇತಾಯುಗದಲ್ಲಿ ಧ್ರುವರಾಜ ಉಪಾಸನೆ ಪೂಜೆ ಮಾಡ್ತಕ್ಕ ಪ್ರತಿಮಾ. ತ್ರೇತಾಯುಗ ದ್ವಾಪರ ಲಕ್ಷ ಲಕ್ಷ ಯುಗದಗಳಿಗೆ ಹೆಂಗೆ ಗಣಿತ ಇದೆ, ಆ ಗಣಿತ ಪ್ರಕಾರ ಲೆಕ್ಕದ ಪ್ರಕಾರ ಅಷ್ಟು ವರ್ಷ ಎಲ್ಲಿ ಕೂಡ ಭಿನ್ನವ ಇಲ್ಲಿ ಆಗಿಲ್ಲ.
ಆದ್ರೂ ಮೂರ್ತಿಗೆ ಒಂದು ಸ್ವಲ್ಪನೂ ಏನೋ
ಅಷ್ಟು ಸುಂದರವಾದ ಪ್ರತಿಮಾ.
ಈ ಬರೀ ನೋಡಿದ್ರೆ ಒಂಥರ ಚರ್ಮದ ರೀತಿ ಕಾಣ್ತದೆ ಮೂರ್ತಿ.
ಹೌದು, ಈಗ ಮುಟ್ಕೊಂಡು ಮೂರ್ತಿ ನೋಡಿದ್ರೆ ನಾವು ಈ ಬಟ್ಟೆ ಮುಟ್ಕೊಂಡಾಗ ಸ್ವಲ್ಪ ಸಾಫ್ಟ್ ಹತ್ತದ, ಇದು ಊರು ಮುಟ್ಕೊಂಡಾಗ ಹಾರ್ಡ್ ತೋರಿಸ್ ಸ್ವಲ್ಪ ಹ್ಯಾಂಗೆ ಬಟ್ಟೆಗೂ ಊರು ವ್ಯತ್ಯಾಸ ತೋರಿಸ್ತದೆ, ಅದೇ ಬಟ್ಟೆ ಊರಿಗೆ ಕೂಡ ಅಷ್ಟೇ ವ್ಯತ್ಯಾಸನ ತೋರಿಸ್ತದೆ.
ನೀವು ಮುಟ್ಟಿ ನೋಡಿದಾಗ.
ಅಷ್ಟು ಪೂಜೆ ನೋಡ್ತೀವಿ ನಾವು. ನಮ್ಮ ಊರು ಬೆಳೀತದ, ಆ ಊರು ಬೆಳೆಯಂಗಿಲ್ಲ, ಅಷ್ಟೇ ವ್ಯತ್ಯಾಸ. ಅಷ್ಟು ಸುಂದರವಾದ ಪ್ರತಿಮೆ ಇರ್ತಕ್ಕಂಥದ್ದು. ಮೂಗ, ಕಪೋಲ, ಗಲ್ ಅಷ್ಟು ಇಷ್ಟೇ ಎಷ್ಟು ಇರಬೇಕು ತಂದು ಅಷ್ಟೇ ಪ್ರಮಾಣವಾಗಿದೆ. ಒಂದು ಹೊಡ್ದು ಒಂದು ಸಾಣದು ಇಷ್ಟೇ ಹಿಂಗಲ್ಲ, ಅಗದಿ ಇವತ್ತಿನ ಪ್ರತಿಮೆ.
ಈಗ ನಾವು
ಅದಕ್ಕೆ ಅದ್ರ ಜಾಗಿದ್ರ ಕುಲ ಸಮೀಪ ಇರ್ತಕ್ಕಂಥ ಅವರಿಷ್ಟು ಬಂದು ನೋಡ್ಕೊಂಡು ಹೋಗ್ತಾರೆ. ಇನ್ನು ಬೇರೆ ಜನ ಇಲ್ಲ ಅಡ್ವರ್ಟೈಸ್ಮೆಂಟ್ ಆದದಕ್ಕೆ ಅವರು ಕೂಡ ಬಿಸಿನೀರು ಆಗ ಹಾಕೊಳ್ಳೋ ಥಂಡಿ ಹೆಂಗೆ ಆಗ್ತದ ಅಂತ ಹಾಂಗೆ ಜನನು ದೇವ ದರ್ಶನಕ್ಕೆ ನಿಮಿತ್ತವಾಗಿ ಅದನ್ನ ನೋಡ್ಲಿಕ್ಕೆ ಅಂತ ಬಂದಿದ್ದಾರೆ.
ಚೆಕ್ ಮಾಡೋರು ಭಾಳ ಮಂದಿ.
ಆದರೆ ಭಗವಂತನಿಗೆ ಪರೀಕ್ಷೆ ಮಾಡೋ ಶಕ್ತಿ ನಮ್ಮಲ್ಲಿಲ್ಲ. ಹಿಂದಕ್ಕೆ ಹಿರಿಯರು ಏನು ಹೇಳಿದ್ದಾರೆ, ಬಿಸಿನೀರನ್ನು ಹಾಕ ತಣ್ಣೀರು ಹಾಕಂತ ನಿತ್ಯಲೂ ಮಾಡೋದಿಲ್ಲ. ವಿಶೇಷ ದಿನದಾಗ ದೀಪಾವಳಿ ಪಾಡ್ಯ, ಯುಗಾದಿ ಪಾಡ್ಯ, ಜ್ಞಾನಸತ್ರ ಕಾರ್ಯ ಇದ್ದರೆ ಹಿಂಗೆ ವಿಶೇಷ ದಿನ ಇದ್ದಾಗ ದೇವರ ಅಭ್ಯಂಗ ಸ್ನಾನ ಮಾಡಿಸಬೇಕು ಅಂತ ಹೇಳಿದ್ದಾರೆ. ಆ ಪ್ರಕಾರ ಸೇವೆಯನ್ನು ಕೂಡ ನಾವು ಮಾಡ್ತೀವಿ. ಇದೇ ಒಂದು ವೈಶಿಷ್ಟ್ಯತೆ.
ಹಂಗೆ ಬಿಟ್ರೆ ಸುಮ್ಮನೆ ಎಕ್ಸ್ಪೆರಿಮೆಂಟ್ ಮಾಡ್ಕೊತ ಹೋಗ್ತಾರೆ.
ಮಾಡ್ಕೋದು ಹೋಗ್ತಾರೆ. ಅದು ಮಹತಿ ವೈಶಿಷ್ಟ್ಯತೆ ಉಳಿತದ. ಈಗ ಅಭಿಷೇಕ ಮಾಡ್ಬೇಕಾದ್ರೂ ಕೂಡ ನಾವು ಕ್ಷೀರಾಭಿಷೇಕ ಅಷ್ಟೇ ಮ್ಯಾಲೆ ಮಾಡ್ತೀವಿ, ಹಾಲು ಅಷ್ಟೇ ಮ್ಯಾಲೆ ಮಾಡ್ತೀವಿ. ಉಳಿದ ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಪಾದಕ್ಕೆ ಸಮರ್ಪಣೆ ಮಾಡ್ತೀವಿ. ಯಾಕೆ ಸೂಕ್ಷ್ಮವಾದ ಶಿಲಾ, ಅದನ್ನು ಮೇಂಟೈನ್ ಮಾಡೋಕ್ಕಾಗ್ತದೆ. ನಾಳೆ ಮೊಸರು ಹಾಕ್ತೀವಿ, ಹುಳಿ ಆಗ್ತದೆ, ಹುಳಿಯಿಂದ ಏನಾದ್ರು ವ್ಯತ್ಯಾಸ ಆಗ್ಬೋದು. ಆ ಮೂರ್ತಿ ವೈಶಿಷ್ಟ್ಯತೆಯನ್ನು ಕಾಪಾಡ್ಕೋಬೇಕಾಗ್ತದೆ. ಇಲ್ಲಿರ್ತಕ್ಕಂಥ ಅರ್ಚಕರು, ಇಲ್ಲಿ ಊರಿನ ಹಿರಿಯರಾಗಿರ್ತಕ್ಕಂಥದ್ದು ಎಲ್ಲರೂ ವಿದ್ವಾಂಸರು ಎಲ್ಲದರ ಪಕ್ಕ ಇದಕ್ಕೆ ಏನು ಸಂಬಂಧಪಟ್ಟವರು ಆದಿರ್ತಾರೆ, ಅದಕ್ಕೆಲ್ಲರೂ ಮೇಂಟೈನ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇಂಥ ಮೂರ್ತಿ ಸಿಗೋದು ಭಾಳ ದುರ್ಲಭ. ಅದಕ್ಕೆ ನಮ್ಮ ಜಗದ್ಗುರು ಸತ್ಯಾತ್ಮ ತೀರ್ಥರು ಕೂಡ ಸೂಕ್ಷ್ಮವಾಗಿ ಮೊನ್ನೆ ಕೂಡ ವಿಶೇಷವಾಗಿರ್ತಕ್ಕಂಥ ಇದ್ದಾರೆ. ಸೂಕ್ಷ್ಮವಾಗಿ ನೀವು ಸಮಾಧಾನವಾಗಿ ಪೂಜೆ ಮಾಡ್ರಿ. ಯಾಕಪ್ಪ ಅಂದ್ರೆ ಒಂದು ಬೇರೆ ಕಡೆ ಹೋದಾಗ ಅಲ್ಲಿ ಗಡಿಬಿಡಿ ಮಾಡೋ ಪೂಜೆ ಮಾಡೋ ಮುಂದೆ ಅಲ್ಲಿ ಸ್ವಲ್ಪ ಹಿಂಗೆ ಸ್ವಲ್ಪ ಭಿನ್ನ ಆಯಿತು, ಹಿಂಗಾಗ್ತದೆ. ಅದಕ್ಕೆ ನೀವು ಗಡಿಬಿಡಿ ಮಾಡಿ ಇಬ್ಬರು ಅರ್ಚಕರಾಗಲಿ, ಅರ್ಚಕರು ಯಾರು ಮಾಡ್ತೀರಿ, ನೀವೆಲ್ಲರೂ ಅರ್ಚಕರು ಸಮಾಧಾನ ಮಾಡ್ರಪ್ಪ ಅಂತ ಅವ್ರು ನಮ್ಗೆ ಆದೇಶ ಮಾಡಿದ್ದಾರೆ. ಇದು ವೈಶಿಷ್ಟ್ಯತೆ. ಯಾಕೆ ಇಂಥ ಪ್ರತಿಮೆಯಲ್ಲಿ ಸಿಗುವುದಿಲ್ಲ.
ಸಿಗಲ್ಲ.
ಎಷ್ಟು ಸುಂದರವಾಗಿ ಸೂಕ್ಷ್ಮವಾಗಿ ನೈಸಾಗಿ ಸಿಗುವುದಿಲ್ಲ. ಅಷ್ಟು ಲಕ್ಷಣ ಇದೆ. ಇಂಥ ಲಕ್ಷಣ ಇಲ್ಲ ನನಗೆ. ಬೇರೆ ಕಡೆ ಸಾಕಷ್ಟು ಮೂರ್ತಿಗಳು ಇದಕ್ಕಿಂತ ದೊಡ್ಡದು, ಇದಕ್ಕಿಂತ ಸಣ್ಣದು ಎಲ್ಲ ಇದೆ. ಅದು ಹಿಸ್ಟ್ರಿ ಬೇಕು, ಅದಕ್ಕೆ ಹಿಸ್ಟ್ರಿ ಇಲ್ಲ, ಇದಕ್ಕೆ ಹಿಸ್ಟ್ರಿ ಇದೆ.
ಅದ್ರಾಗ ಸಾಲಿಗ್ರಾಮ ಮೂರ್ತಿ ಸಿಗೋದು ಭಾಳ ಕಠಿಣ.
ಶಾಲಿಗ್ರಾಮ ಬೇರೆ ಕಡೆನೂ ಕೆಲವೊಂದು ಕಡೆ ಸಿಗ್ತಿದ್ದಾವೆ. ಇಷ್ಟು ಮೆತ್ತ ಮೂರ್ತಿ ಹೈಟು ತಂತ ಸಾರದಾಗ ಅದಕ್ಕೆ ಚೆನ್ನಕೇಶವ ಅಂದ್ರೆ ಚೆನ್ನಕೇಶವ ಅಂತ ಹೇಳ್ಕೊತ ಹೋಗ್ಬಿಡ್ತಾರೆ. ಇದು ಮಾಸ ನಿಯಾಮಕ ಚೆನ್ನಕೇಶವ, ಲಕ್ಷಣ ವಾಸುದೇವ ಮೂರ್ತಿ ಲಕ್ಷಣ. ಮತ್ತು ವಾಸುದೇವ ಲಕ್ಷಣ ಅಂತಂತ ಸಾರದಾಗ ಜ್ಞಾನಿಗಳು ನೋಡಿದವರೆಲ್ಲ ಹೆಂಗ್ ಮಾಡ್ತಾರೆ ನೋಡ್ತಾರೆ, ಪರೀಕ್ಷೆ ಮಾಡ್ತಾರೆ. ಆ ಪ್ರತಿಯೊಂದು ಅಷ್ಟು ಕರೆಕ್ಟ್ ಲೆಕ್ಕದ ಪ್ರಕಾರ ಇದೆ. ಒಂದು ಸ್ವಲ್ಪ ಒಂದು ಇಂಚುನು ಕೂಡ ವ್ಯತ್ಯಾಸ ಇಲ್ಲ ಇಲ್ಲಿ.
ನಾವು ಸ್ವಲ್ಪ ಅಲ್ಲಿಂದ ಯಾಕೆಂದ್ರೆ
ಬಾಣ ನೀವು ಏನು ತೋರಿಸ್ಬೇಕಾದ್ರೆ ತೋರಿಸ್ತಾರೆ.
ಈಗ ಬುದ್ಧರ ಬಗ್ಗೆ, ಆಮೇಲೆ ಶಂಕರ ಬಗ್ಗೆ, ಎಲ್ಲಾ ದೇವತೆಗಳ
ಹಾಂ, ಒಂದು ಸತಿ ಹೇಳ ಕೆಳಗಿಂದ ಇರ್ತಕ್ಕಂಥ ಭಗವಂತನಿರ್ತಕ್ಕಂಥ ನಾಲ್ಕು ಚತುರ್ಭುಜ, ನಾಲ್ಕು ಕೈಗಳು. ಮೊದಲಿರ್ತಕ್ಕಂಥ ಶಂಖ, ಆಮೇಲೆ ಚಕ್ರ, ಆಮೇಲೆ ಗದಾ, ಆಮೇಲೆ ಪದ್ಮ, ಪದ್ಮಕ್ಕೆ ನಾಳ, ಕಮಲ, ಕಮಲಕ್ಕೆ ಜೇಟ್ ಅಂತ ಆ ಟೈಪ್. ಮೇಲ್ಗಡೆ 10 ದಶಾವತಾರ, ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ರಾಘವ, ರಾಮ, ಪರಶುರಾಮ, ಬುದ್ಧ, ಕಲ್ಕಿ. ಮೇಲೆ 10 ದಶಾವತಾರ. ಕೆಳಗಡೆ ಪರಮಾತ್ಮ ಪರಿವಾರ ಶ್ರೀದೇವಿ, ಭೂದೇವಿ, ಅಲ್ಲಿ ದುರ್ಗಾದೇವಿ, ಮೂಲತಃ ವಾಯುದೇವರು, ಅಲ್ಲಿ ಭಾರತೀ ದೇವಿ ಮತ್ತು ಗರುಡದೇವರು. ಪರಮಾತ್ಮ ಪರಿವಾರ ಸಮೇತವಾಗಿರ್ತಕ್ಕಂಥದ್ದು ಒಂದು ವೈಶಿಷ್ಟ್ಯತೆ. ಇನ್ನೊಂದು ವೈಶಿಷ್ಟ್ಯತೆ ಬಂದು ಅನಿಷ್ಟ ಪರಿಹಾರ ಆಗ್ಬೇಕಂತ ಹೇಳಿದ್ನಲ್ಲ, 14 ನರಸಿಂಹ ಸನ್ನಿಧಾನ. ಪ್ರಧಾನವಾಗಿ ನರಸಿಂಹ ಕವಚ ಹಾಕಿ, ನರಸಿಂಹ ಕವಚ ಹಾಕಿದ್ದೇವೆ. ಅಲ್ಲಿ ದಶಾ ನರಸಿಂಹಮುಖ ಇದೆ, ಶಂಕರ ನರಸಿಂಹಮುಖ ಇದೆ, ಕಿರೀಟದ ನರಸಿಂಹಮುಖ ಇದೆ, ಚಕ್ರದ ನರಸಿಂಹಮುಖ ಇದೆ, ಅಲ್ಲಿ ಮೇಲ್ಗಡೆ ನರಸಿಂಹಮುಖ ಇದೆ, ಅಲ್ಲಿ ಕೆಳಗಡೆ ಕೂಡ ಇದೆ, ಇಲ್ಲಿ ಮೇಲ್ಗಡೆ ಕೂಡ ನರಸಿಂಹಮುಖ ಇದೆ, ಇಲ್ಲಿ ಕೆಳಗಡೆ ಕೂಡ ನರಸಿಂಹಮುಖ ಇದೆ. ಮಡಿಯಿಂದ ಅಲಂಕಾರ ಮಾಡಿ ವಿಶ್ವರೂಪ ಇದ್ದಾಗ ಪೂರ್ಣ 14 ನರಸಿಂಹ ದರ್ಶನ ಕೂಡ ಆಗತಕ್ಕಂಥ ಒಂದು ವೈಶಿಷ್ಟ್ಯತೆ. ಇನ್ನೊಂದು ವೈಶಿಷ್ಟ್ಯತೆ, ಕುದಿತಕ್ಕಂಥ 100 ಡಿಗ್ರಿ ಸೆಂಟಿಗ್ರೇಡ್ ಇರತಕ್ಕಂಥ ಬಿಸಿನೀರವನ್ನ ತಲೆ ಮೇಲೆ ಹಾಕಿದ್ರೆ ನಾಭಿಯಿಂದ ಹೊಕ್ಕಳಂತ ಕೆಳಗೆ ಬರುವಷ್ಟು ನೀರ ತಣ್ಣಗಾರಾಗ್ತದೆ. ಇರತಕ್ಕಂಥ ಒಂದು 200 ಫೀಟ್ ಡಿಸ್ಟೆನ್ಸ್ ಇದೆ. 200 ಫೀಟ್ ಡಿಸ್ಟೆನ್ಸ್ ಹೋಗಿ ಕುದಿತಕ್ಕಂಥ ನೀರು ತಣ್ಣ ಆತಂದ್ರ ಮೂರ್ತಿ ವಿಶೇಷವಾಗಿರೋ ಶಕ್ತಿ ಅಂದ್ರೆ ಶಕ್ತಿ ನಾವು ಪ್ರಾರ್ಥನೆ ಮಾಡ್ಕೊಂಡು ಸೇವಾ ಮಾಡಿಸದೆ ಆಗ್ಲಿ, ಪ್ರಾರ್ಥನೆ ಮಾಡ್ಕೊಂಡು ಇಷ್ಟವನ್ನು ಪರಿಹಾರ ಆಗ್ತದ ಅಂತ ನಮ್ಮ ವಿದ್ಯಾದೇವಿ ಕೂಡ ಹೇಳ್ತಾರೆ. ಶಿರಸದ ಮೇಲೆ ಹಾಕಿದ್ರೆ ನಾಭಿಯಿಂದ ನೇರವಾಗಿ ತಲೆ ಮೇಲೆ ಹಾಕದ ಬಳಿಕ ನೇರವಾಗಿ ಎದೆಯಿಂದ ಪ್ರಮಾಣ ಬಂದು ನಾಭಿಯಿಂದ ಕೆಳಗೆ ಬಂದಿರತಕ್ಕಂಥ ಏನು ನೀರಾಗ್ತದೆ, ಅದೇ ಮಾತ್ರ ತಣ್ಣಗಾಗ್ತದೆ. ಇನ್ನು ಭುಜದ ಮೇಲೆ ಮಗ್ಳೆಲ್ಲ ಹಾಕಿದರೆ ಕೂಡ ಆ ಬಂದ ಕೆಳಗೆ ನೀರನ್ನು ಬಿಸಿ ನೀರಿರ್ತದೆ. ನಾಭಿಂದ ನೇರವಾಗಿ ಬಂದಿರತಕ್ಕಂಥ ನೀರು ಅಷ್ಟೇ ತಣ್ಣಗಾಗ್ತದೆ. ಹಂಗೆ ಬೇರೆ ಕಡೆ ಹಾಕಿದ್ರೆ ನೀರು ತಣ್ಣಗಾಗೋದಿಲ್ಲ. ಶಂಕದ ಮೇಲೆ ಹಾಕಿ ಕೆಳಗೆ ಕೆಳ ಬಿಸಿ ನೀರ್ತದೆ. ನಾವೇ ತಲೆ ಮೇಲೆ ಹಾಕದೆ ಮೂಗಿನ ಜಂಪ್ ಹೊಡಿತಂದ್ರೆ ನೀರು ಜಂಪ್ ಹೊಡೆದು ನೀರು ಬೀಳ್ತಾವು. ಆ ಬಿದ್ದು ಕೆಳಗೆ ಬಂತಂದ್ರೆ ಬಿಸಿ ನೀರು ಹತ್ತ ನೀರು ನಮ್ಗೆ ನೇರವಾಗಿ ಹಿಂಗೆ ಹಿಡ್ಕೊಂಡು ಬಂದ ಅಷ್ಟೇ ತಣ್ಣಗಾಗ್ತದೆ ನೀರು. ಅದು ಶಕ್ತಿ ಇದ್ರಿ, ಸುಮ್ಮನೆ ಅಲ್ಲ, ಫುಲ್ ತಣ್ಣಗಾಗ್ತದೆ.
ಪೂರ ತಳಗನ ಫುಲ್ ಕೋಲ್ಡ್ ಆಗಿತ್ತು.
ಬೇಕಾದ ವಿಷಯ ಹಾಕ್ರಿ ನೀವು, ನಾವೇ ಅಂಜಿ ಹಾಕಂಗಿಲ್ಲ ಹಂಗ. ಮತ್ತೆ ಏನಾರ ಅತಿ ಆಟ ಕಂಡ ಹಾಕಿದ್ರೆ ಏನಾರ ಫರಕ್ ಆದ್ರೆ ಏನು ವ್ಯತ್ಯಾಸ ಏನು, ನಮಗೊಂದು ದ್ರೋಹ ಬರಬಾರ್ದು ಅಂತ ತಿಳ್ಕೊಂಡು ನಿಮ್ಮ ಕೈಯಾಗ ಹಿಡ್ಲಿಕ್ಕೆ ಗ್ಲಾಸ್ ಹಾಕ್ಬಿಟ್ರೆ, ಗ್ಲಾಸ್ ಕೊಟ್ಟ ಹಾಕ್ತೇವೆ ನಾವು.
ಈಗ ನಾವು ಈಗ ನೀರು ಎಷ್ಟು ಪ್ರಮಾಣ ನಾವು
ಕೈಯಾಗ ಉಗ ಉಗ ಹಾಕಿ ಕೈಯಾಗ ಹಿಡ್ಲಿ ಅಷ್ಟು ಬಿಸಿ ಇರ್ತದೆ, ಕೈಯಾಗ ಹಿಡ್ಲಿಕ್ಕೆ ಬರಲ್ಲ ನಿಮ್ಗೆ. ಬಟ್ಟೆ ತೊಗೊಂಡು ಹಿಡ್ಕೊಂಡು ಮ್ಯಾಲೆ ಹಾಕ್ಬೇಕಾಗ್ತಾವ ನಾವು. ಅಂಥದ್ದು ಆಗ್ತಂದ್ರೆ ಸುಮ್ಮನೆ ಹಂಗೆ ಶಕ್ತಿ ಇಲ್ಲ ಅಂತ ಆಗ್ತದ. ಅಷ್ಟು ರಂಧ್ರ, ಕಿವಿ ಕೂಡ ರಂಧ್ರ ಇದೆ.
ಮೊಸಳೆ ಅಂದ್ರೆ ಅರ್ಥ ಆಗಲ್ಲ.
ಮೊಸಳಿ
ಹ್ಮ್.
ನದಿಯಲ್ಲಿ
ಮಕರ ಕುಂಡಲ ಮೊಸಳಿ ಇರ್ತಾರ. ಮಕರ ಕುಂಡಲ ಅಂತ ಇದೆ ಶಾಸ್ತ್ರದ. ಮಕರ ಕುಂಡಲ ಅಂತ ಎಲ್ಲಿ ನೋಡಿ ಸಿಕ್ಕಂಗೆ ಮಕರ ಕುಂಡಲ ಮೊಸಳಿ ಬಾಲ್ ಸುತ್ಕೊಂಡದ, ಬಾಲ್ ಸುತ್ಕೊಂಡು ಹಿಂಗೆ ಬಾಯಿ ತೆಗೆದ ಮುಂದೆ ಅದಕ್ಕೆ ಹಲ್ಲು ಕಾಣಿಸ್ತಾವ, ಅದಕ್ಕೆ ಹಲ್ಲು ಬಾಯಿ ತೆಗೆದ ಅದು ಹಲ್ಲು ಕಾಣಿಸ್ತಾವ. ಮತ್ತು ಕಿವಿ ಸುತ್ತಕೊಂಡದ ಅಂದ್ರೆ ಕಿವಿ ತೂತಿರ್ಬೇಕಲ್ಲ, ಕಿವಿ ತೂತಿದೆ. ನಾವು ಬತ್ತಿ ಹಾಕಿ ಕಿವಿ ಹಿಂಗೆ ಓಪನ್ ಆಗ್ತದೆ, ಹಿಂಗೆ ಈ ಕಡೆ ಪಾಸ್ ಆಗ್ತಾವೆ. ಈ ಕಿರೀಟ ರತ್ನ ಕಚಿತ ಆಭರಣ ಧರಿಸಿಕೊಂಡು ಎರಡು ಧರಿಸಿ ಹರಳ ಧರಿಸಿಕೊಂಡು ಕಿರೀಟ ಇದೆ. ಈ ಕಿರೀಟ ನಾಮ ತಿಟ್ಟಂಗಿದೆ, ಯಾಕಂದ್ರೆ ಹಿಂಗೆ ಯು ಶೇಪ್ನಾಗ ಬಂದಿದೆ ಮೇಲೆ. ಆ ಯು ಶೇಪ್ನ ನಾವು ಬತ್ತಿ ಹಾಕಿದಂದ್ರೆ ಬತ್ತಿ ಕೆಳಗೆ ಕಾಣಿಸ್ತದೆ, ಮೇಲಕ್ಕೆ ಕೆಳಗೆ ಬರ್ತದೆ.
ಆ ಚಕ್ರ ಕೂಡ ಏನಾದ್ರು ಚಕ್ರ ಕೂಡ ಏನದಲ್ರಿ, ಪೂರ್ಣ ಗ್ಯಾಪ್ ಅದ ಹಿಂಗ್ ಪಟ್ಟಿ ಅನ್ನೋದು ಪೂರ್ಣ ಬರ್ತದ, ಅಷ್ಟೆಲ್ಲ ಒಳಗೆಲ್ಲ ಗ್ಯಾಪ್ ಅದ.
ಅಷ್ಟು ಹಿಂಗೆ ಹಿಂಗೆ ರಿಂಗ್ ರಿಂಗ್ ಅದಲ್ಲ ಪಟ್ಟಿದಲ್ರಿ, ಅಷ್ಟು ಎಷ್ಟು ಗ್ಯಾಪ್ ಅದ್ರೊಳಗೆಲ್ಲ.
ಹಾ, ಹಿಂಗಾದ್ರೆ ಏನ್ ಬರ್ತೀರಿ, ಪೂರ್ಣ ಹಿಂಗ್ ಬರ್ತದ, ರೌಂಡ್ ಆಗಿ ಬರ್ತದ.
ಅದಕ್ಕೆ ನಾವು ಅಭಿಷೇಕ ಮಾಡ್ಬೇಕಾದ್ರೆ ಊತುತ್ತ ಎಲ್ಲ ಮೊಸರ ಗಿಸರ ಕಂಡು ಕಂಡು ಹಾಕಂಗಿಲ್ಲ, ಏನೂ ಹಾಕೋದಿಲ್ಲ.
ಏನ್ ತುಪ್ಪ ಹಾಕಂಗಿಲ್ಲ. ಮೂರ್ತಿ ಎಲ್ಲ ಭಾಳ ಇದು
ಕ್ಲೀನ್ ಮಾಡೋದು ಹೆಂಗ?
ಕ್ಲೀನ್ ಮಾಡೋದು.
ಕ್ಲೀನ್ ಮಾಡೋದಂಗಲ್ಲ. ಕ್ಲೀನ್ ಆಗಲ್ಲ ಅಂದ್ರೆ ಒಳಗೆ ಕೂತ ಕಲಿತದೆ, ಕಲಿದಾಗ ಮತ್ತೆ ವೈಶಿಷ್ಟ್ಯತೆ ಹೋಗ್ಬೋದು. ಸ್ವಚ್ಛತೆ ಆಗ್ಲಪ್ಪ ಅಂದ್ರೆ ಮೂರ್ತಿ ಇನ್ನೊಂದು ಫರಕ್ ಅಂದ್ರೆ ಯಾರು ಮಾಡೋ ಜವಾಬ್ದಾರಿ? ಸುಮ್ಮನೆ ದುಡ್ಡು ಕೊಡ್ತಾರೆ ಮಾಡಿಬಿಟ್ಟೆ ಅಂದ್ರೆ ದುಡ್ಡು ಕೊಟ್ಟರು ಪಾರಾಯ್ತು, ದುಡ್ಡು ಖರ್ಚಾಯ್ತು, ಮುಂದೆ ಅದು ಮೂರ್ತಿ ಶಕ್ತಿ ಏನೋ ವೇಸ್ಟೇಜ್ ಆಯ್ತು ಅಂದ್ರೆ ಅದೇ ಹೊಣೆಗಾರ ಅದಕ್ಕೆ. ಅದು ಮತ್ತೆ ಧ್ರುವ ಕಟ್ಕೊಂಡು ಆಗ್ತದೆ ಉಲ್ಟಾ, ನಾವು ಸಿಗೋದೇ ದುರ್ಲಭ ಅಂತ ಅದು.
ಕಾಪಾಡೋದೇ ಕಾಪಾಡೋದೇ ದೊಡ್ಡ.
ಮತ್ತೆ ರೀ ಅದೊಂದು ಮಾಡ್ಬೇಕಲ್ಲ ರೊಕ್ಕದು. ಅದಕ್ಕೆ ಹಿರಿಯರು ಕೂಡ ಯಾವುದು ರೊಕ್ಕದ ಇರ್ತ ಅರ್ಚಕರು ಯಾವ್ದು ರೊಕ್ಕದ ಮೇಲೆ ಅಪೇಕ್ಷೆ ಪಟ್ಟಿಲ್ಲ. ನಮಗೇನು ಭಗವಂತ ಕೊಡ್ತಾನೆ ಇಲ್ಲಿ ಹೇಳಿದ.
ಕೆಲವೊಬ್ಬರಿಗೆ ಮಕ್ಕಳಾಗಿರಂಗಿಲ್ಲ, ಅವರು ಬಂದಿದ್ದಾರೆ. ಅವ್ರಿಗೆ ಕೂಡ 15 ವರ್ಷ ಆದರೂ ಒಬ್ರು ಕೆಲವೊಬ್ರು ಮಕ್ಕಳಾಗಿದ್ದಿಲ್ಲ, ಅವ್ರಿಗೆ ಕೂಡ ಮಕ್ಕಳಾಗ್ಯಾವ. ಪ್ರೆಸೆಂಟ್ ಈಗ ಸದ್ಯ ಈಗ ಇಬ್ಬರು ಪ್ರೆಗ್ನೆಂಟ್ ಅದಾರ. ಈಗ ನಮ್ಮ ಅಣ್ಣವರು ಪರಿಚಯ ಇದ್ದಾಗ ಒಂದು ಒಬ್ರು ಅದಾರ, ನಮ್ಮ ಪರಿಚಯ ಇದ್ದಾಗ ಒಬ್ರು ಇದ್ದರು. ಅವ್ರಿಗೆ 12 ವರ್ಷ ಆಯಿತು ಆದ್ಯರ್ದಾಗ ಯಾರ ಅವರು ಹೇಳ್ತಾರೆ. ಅವರು ಒಂದು ಸಲ ಬಂದು 12 ವರ್ಷ ಆಗಿತ್ತು ಅವ್ರಿಗೆ ಮಕ್ಕಳಾಗಿದ್ದಿಲ್ಲ. ಅವ್ರಿಗೆ ಕೂಡ ಮೊನ್ನೆ ಈಗ ಆಲ್ರೆಡಿ ಪ್ರೆಗ್ನೆಂಟ್ ಅದಾರ ಅವರು, ಜಾಗೀರ್ದಾರ್ದವ್ರು ಅದಾರ. ಮತ್ತು ವಿಶೇಷ ಏನಪ್ಪ ಅಂದ್ರೆ ಯಾರಿಗೂ ಕೆಲವೊಬ್ರಿಗೆ ಆರ್ಥಿಕಲಿಂದನೂ ಸ್ವಲ್ಪ ಪ್ರಾಬ್ಲಮ್ ಆಗಿರ್ತದ, ಅವ್ರಿಗೆ ಕೂಡ ಪರಿಹಾರ ಆಗ್ಯದ.
ಮತ್ತೆ ಯಾವ್ದು ಇದೆ?
ಸಾಕಾದಷ್ಟು ಮಂದಿಗೆ ಆರೋಗ್ಯಲಿಂದನೂ ಸಾಕಾದಷ್ಟು ಮಂದಿ ಕ್ಲಿಯರ್ ಆಗ್ಯದ ಇಲ್ಲಿ ಬಂದು ಹೋದ್ಮೇಲೆ. ಹಿಂಗಾಗಿ ಭಾಳ ಅಂದ್ರೆ ಭಾಳ ಇದು ದೇವ್ರ ಪವರ್ಫುಲ್ ಇದು, ಅದ್ರದಾಗ ಏನಿಲ್ಲ, ಏನು ಅನ್ಕೊಂಡಿದ್ದೆಲ್ಲ ಆಗ್ತದೆ ಸಕಲ ಹತ್ರ.
ಎಲ್ಲೆಲ್ಲಿಂದ ಬರ್ತಾರೆ?
ಇಲ್ಲೆಲ್ಲ ಬರ್ತಾರೆ, ಎಲ್ಲ ಇಡೀ ಆಂಧ್ರ, ಪುಣೆ, ಮುಂಬೈ ಎಲ್ಲ ಕಡೆ ಜನ ಬರ್ತಾರೆ. ಆದ್ರೆ ಇದು ಆದ್ಯರ ಕುಲದೇವರು, ಆದ್ಯರು ಕುಲದೇವರು ಜಾಗೀರ್ದಾರ್ ಅದೇ ಹೇಳಿದ್ರಲ್ಲ ಅಣ್ಣವ್ರು. ಈಗ ಆದ್ಯರ ಅಂದ್ರೆ ಆದ್ಯ ಮಂತಂದ ಹೌದು, ಆದ್ಯ ವರದಾಚಾರ್ಯ ಬಿರುದು ಕೊಟ್ರಿ ಇಲ್ಲಿ ನೀವು ಆದ್ಯತರ ಅಂತ ಹೇಳಿ.
ಆದ್ಯರ
ಜಾಗೀರ್ದಾರ್ ಅಂತ ಹೇಳಿ ಏನಪ್ಪ ಅಂದ್ರೆ 5 ಊರು ಜಾಗೀರ್ದಾರ್ ಬಂತು. ಕೃಷ್ಣದ್ವೈಪಾನಾಚಾರ್ಯಲಿಂದ ನನ್ನ ಜಾಗೀರ್ ಅಂತ ಬಂತು. ಕೃಷ್ಣದ್ವೈಪಾನಾಚಾರ್ಯಲಿಂದ ಏನಪ್ಪ ಅಂದ್ರೆ ಇವ್ರು ಜಾಗೀರ್ದಾರ್ ಬಂತು. ಇವ್ರದ್ದು ಮೇಲ್ ಅಂದ್ರೆ ಆದ್ಯರು, ಆದ್ಯ ಕುಲಸ್ವಾಮಿ ಇವ್ರದ್ದು. ಈಗ 5 ಊರು ಜಾಗೀರು, ಅಗರ್ಖೇಡ, ಬಳ್ಳೋಳಿ, ದಿಕ್ಸಂಗಿ, ಭುಯ್ಯಾರ, ಪಡ್ಗಾನೂರ, ಇವ್ರು 5 ಊರು ಜಾಗೀರ್ದಾರ. ಅಂದ್ರೆ ಎಲ್ಲ ಕಡೆ ಈಗ ಎಲ್ಲ ಕಡೆ ದೂರ ದೂರ ಅದಾರ ಎಲ್ಲಾರು. ಪುಣಾ, ಬಾಂಬೆ, ಮತ್ತೆ ಯಾರ ಆಂಧ್ರಕ್ಕೆ ಇರ್ತಾರ, ಎಲ್ಲ ಕಡೆ ಎಲ್ಲ ಸ್ಟೇಟ್ದಾಗ ಒಬ್ರೊಬ್ರು ಅದಾರ.
ಈ ಆರಾಧನೆಗಳೆಲ್ಲ
ಆರಾಧನೆ ನಾಳೆ ಡಿಸೆಂಬರ್ 4ನೇ ತಾರೀಕು ಹೊಸ್ತಲ್ ಹುಣ್ಣಿಮೆ ಅಂತ ಬರ್ತದೆ. ಆ ಹುಣ್ಣಿಮೆ ದಿವಸ ಈ ಜಾತ್ರೆ ಇದು ಕೇಶಿ ಜಯಂತಿ ಅಂತ ಮಾಡ್ತೇವೆ.
ಅವತ್ತೆಲ್ಲ ಜಾಗೀರ್ದಾರರು.
ಎಲ್ಲಾರು ಪೂರ್ಣ ಪರಿವಾರ ಅವರೇ ಬಂದಿರ್ತಾರ, ಅವರೇ ಎಲ್ಲ ಸ್ವತಃ ನಿಂತು ಅವರೇ ಎಲ್ಲ ಖರ್ಚು ಮಾಡಿ ಹೋಗ್ತಾರಲ್ಲ. ಪ್ರತಿಷ್ಠಾಪನೆ ಮಾಡಿದ ದಿವಸ ಎಲ್ಲ ಅವರೇ ನಿಂತು ಆದ್ಯರ ಜಾಗೀರ್ದಾರ್ ಎಲ್ಲರೂ ಕೂಡ ಸಮ್ಮುಖದಾಗ ಎಲ್ಲಾರು ಬಂದು ಅವರೇ ಬಂದು ಅವ್ರದೇ ಟ್ರಸ್ಟ್ ಅದ, ಗುಲ್ಬರ್ಗ ವಿಜಾಪುರಕ್ಕೆ ಇರ್ತಾರ ಅವರು. ಅವರೇ ಎಲ್ಲ ಬಂದು 2 ದಿವಸ ಅವರೇ ಎಲ್ಲ ಖರ್ಚು ಮಾಡಿ ಅವರೇ ಎಲ್ಲ ಮಾಡಿ ಹೋಗ್ತಾರೆ. ರಥೋತ್ಸವ ಆಗ್ತದ. ಅಂತಂದ್ರೆ 2 ದಿವಸ ಅಣ್ಣವ್ರು ಅಂದಂಗ ಕ್ಷೀರಾಭಿಷೇಕ ಮತ್ತು ಬಿಸಿ ನೀರ ಅವತ್ತು ಪುಷ್ಪಾರ್ಚನೆ ಆಗ್ತದ. ಮತ್ತು ಬಿಸಿನೀರು ಹಾಕಿ ತೋರಿಸ್ತೇವೆ. ಅವತ್ತಿನ ದಿವಸ ಮಾತ್ರ ಒಂದಿನ ಮಾತ್ರ ಹಾಕ್ತೇವೆ ನಾವು. ಅವತ್ತೆಲ್ಲ ಬೆಳಗ್ಗೆ ಧನುರ್ಮಾಸ ಇತ್ತಪ್ಪ ಅಂದ್ರೆ ನಸಿಕಿನಾಗ ಮುಗಿಸ್ಬಿಡ್ತೇವೆ. ಧನುರ್ಮಾಸ ಇಲ್ಲಪ್ಪ ಅಂದ್ರೆ ಮಧ್ಯಾಹ್ನ ಬೆಳಗ್ಗೆ 11, 12ರ ತನಕ ಮಾಡ್ಬಿಡ್ತೇವೆ. ಆಯ್ತು.